Kannada ನಾಡು, ನುಡಿ, ಜಲ, ಗಡಿ ಹಾಗೂ ಕನ್ನಡ ಅಸ್ಮಿತೆಯ ಹೋರಾಟಗಳಲ್ಲಿ ಸದಾ ಮುಂಚೂಣಿಯಲ್ಲಿ ನಿಲ್ಲುವ ಶ್ರೀ ನಾರಾಯಣಗೌಡರು ಕೇವಲ ಕನ್ನಡದ ಕಿಚ್ಚಿನ ಚಳುವಳಿಗಳಲ್ಲಿ ಪಾಲ್ಗೊಳ್ಳುವುದೇ ಅಲ್ಲದೆ ಈ ನೆಲದ ಸಂಸ್ಕೃತಿಯ ಮೂಲ ಬೇರುಗಳಾದ ಸಾಹಿತ್ಯ, ಸಾಂಸ್ಕೃತಿಕ, ಸಂಗೀತ, ಜಾನಪದ ಹಾಗೂ ರಂಗಭೂಮಿ ಮತ್ತಿತರ ಕಲಾ ಪ್ರಾಕಾರಗಳಲ್ಲಿ ತಮ್ಮನ್ನು ಸಕ್ರಿಯವಾಗಿ ತೊಡಗಿಸಿಕೊಂಡಿರುತ್ತಾರೆ. ಕನ್ನಡ ಸಾಹಿತ್ಯಿಕ ಚಟುವಟಿಕೆಗಳಿಗಾಗಿ ಅವರು ಸ್ಥಾಪಿಸಿರುವ ಹೆಮ್ಮೆಯ ಸಂಸ್ಥೆಯೇ ಗಂಗಾ ಪ್ರಕಾಶನ. ಕನ್ನಡ ಸಾಹಿತ್ಯದಲ್ಲಿ ಕೃತಿ ರಚಿಸಿ ಅದನ್ನು ಮುದ್ರಣ ಮಾಡಿ ಹೊರತರಲಾಗದೆ ಪರಿತಪಿಸುವ ಎಲೆಮರೆ ಕಾಯಿಯಂತಹ ನಾಡಿನ ಎಷ್ಟೋ ಯುವ ಪ್ರತಿಭೆಗಳಿಗೆ ಬೆನ್ನೆಲುಬಾಗಿ ನಿಂತದ್ದು ಇದೇ ಗಂಗಾ ಪ್ರಕಾಶನ. ಸಂಸ್ಥೆಯು ಕನ್ನಡದ ನವೀನ ಸಾಹಿತಿಗಳ ಪುಸ್ತಕ ಮುದ್ರಣದ ಮೂಲಕ ನಾಡಿನ ಅದೆಷ್ಟೋ ಯುವ ಪ್ರತಿಭೆಗಳು ಬೆಳಕಿಗೆ ಬರಲು ಕಾರಣವಾಗಿದೆ. ಒಬ್ಬ ಕನ್ನಡ ಪರ ಹೋರಾಟಗಾರನಿಗೆ ಬೀದಿ ಬದಿಯ ಭಾಷಣವಷ್ಟೇ ಮುಖ್ಯವಲ್ಲ, ಕನ್ನಡ ಸಾಹಿತ್ಯ ಓದುವಿಕೆ, ಕನ್ನಡ ಇತಿಹಾಸದ ಆಳವಾದ ಅಧ್ಯಯನ, ನಾನಾ ಕಲಾ ಪ್ರಕಾರಗಳೆಡೆಗಿನ ಒಲವು ಬಹುಮುಖ್ಯ ಎಂದು ನಾರಾಯಣಗೌಡರು ಅಭಿಪ್ರಾಯಪಡುತ್ತಾರೆ. ಸ್ವತಃ ಉತ್ತಮ ಓದುಗರೂ ಆಗಿರುವ ನಾರಾಯಣಗೌಡರ ಖಾಸಗಿ ಗ್ರಂಥಾಲಯದಲ್ಲಿ ಸುಮಾರು ಸಾವಿರಕ್ಕೂ ಹೆಚ್ಚು ಕನ್ನಡ ಪುಸ್ತಕಗಳಿವೆ. ಮನೆ ಕಟ್ಟುವಾಗ ಮನೆಯೊಳಗೊಂದು ಮಿನಿ ಬಾರ್ ನಿರ್ಮಿಸುವ ಆಧುನಿಕ ವಿಲಕ್ಷಣ ಜೀವನ ಶೈಲಿಯ ಬದಲಾಗಿ ಮನೆಗೊಂದು ಮಿನಿ ಗ್ರಂಥಾಲಯ ಕಟ್ಟಿದಲ್ಲಿ ಆ ಕುಟುಂಬಕ್ಕೂ ನಾಡಿನ ಸದೃಢ ಭವಿತವ್ಯಕ್ಕೂ ಶೋಭಾಯಮಾನ ಎಂಬುದು ನಾರಾಯಣಗೌಡರ ಕಳಕಳಿಯ ಅಂಬೋಣ. ಒಬ್ಬ ಪರಿಪೂರ್ಣ ಓದುಗ ತನ್ನ ಅಂತರಂಗದ ಅಭಿವ್ಯಕ್ತಿಯ ತುಡಿತವನ್ನು ಬರವಣಿಗೆಯಿಂದ ಪರಿಣಾಮಕಾರಿಯಾಗಿ ದಾಖಲಿಸಲು ಸಾಧ್ಯ. ನಾರಾಯಣಗೌಡರ ಆಳವಾದ ಸಮಗ್ರ ಅಧ್ಯಯನ ಅವರನ್ನು ಒಬ್ಬ ಪ್ರಬುದ್ಧ ಬರಹಗಾರನನ್ನಾಗಿ ರೂಪಿಸಿರುವುದಕ್ಕೆ ಅವರ ಸ್ವಲಿಖಿತ ಕೃತಿಗಳಾದ ಚುಂಚಾದ್ರಿ, ಸಿಂಹಗರ್ಜನೆ, ಈ ನೆಲದ ಹಾಡುಗಳು, ಪ್ರೇಮ ಸಂಭ್ರಮ, ಪ್ರೇಮ ಚಾಮರ ಹಾಗೂ ಮುಂತಾದ ಪುಸ್ತಕಗಳೇ ಸಾಕ್ಷಿ. ಒಬ್ಬ ಕನ್ನಡ ಪರ ಹೋರಾಟಗಾರನಿಗೆ ಒದಗುವ ವಿವಿಧ ಸಂದರ್ಭಗಳಲ್ಲಿ ತನ್ನ ತರ್ಕಪೂರ್ಣ ಅಭಿಪ್ರಾಯ ಮಂಡಿಸಲು ಆಳವಾದ ಸಾಹಿತ್ಯಿಕ ಅಧ್ಯಯನ ಬಹಳ ಮುಖ್ಯವೆಂದು ನಾರಾಯಣಗೌಡರು ನಂಬುತ್ತಾರೆ. ಇನ್ನು ಕರವೇ ನಲ್ನುಡಿ ಮಾಸಪತ್ರಿಕೆ ತನ್ನ ವಿಶಿಷ್ಟ ಲೇಖನ ಸಂಪತ್ತು ಹಾಗೂ ವಿನ್ಯಾಸದಿಂದ ಆಂಗ್ಲ ಪತ್ರಿಕೆಗಳೂ ನಾಚುವಂತೆ ಕನ್ನಡಿಗರ ಮನೆಮಾತಾಗಿದೆ. ಗಂಗಾ ಪ್ರಕಾಶನದಿಂದ ಹೊರತಂದ ಕೃತಿಗಳ ಕವನಗಳು ಕೆಲ ಕನ್ನಡ ಸಿನಿಮಾಗಳಿಗೆ ಗೀತ ಸಾಹಿತ್ಯವಾಗಿ ಅಳವಡಿಕೆಯಾಗಿವೆ. ನಾರಾಯಣಗೌಡರು ರಂಗಭೂಮಿ ಚಟುವಟಿಕೆಗಳಲ್ಲೂ ತೊಡಗಿಸಿಕೊಂಡಿದ್ದು, ಕಾರ್ಗಿಲ್ ಯುದ್ಧ ಸಮಯದಲ್ಲಿ ಅವರು ರಚಿಸಿ ನಿರ್ದೇಶಿಸಿದ ಕಾರ್ಗಿಲ್ ನಾಟಕವು ಯಶಸ್ವಿ ಪ್ರದರ್ಶನಗೊಂಡು ಯುದ್ಧದಲ್ಲಿ ಹುತಾತ್ಮರಾದ ಹನ್ನೊಂದು ಕುಟುಂಬಗಳಿಗೆ ತಲಾ ಐವತ್ತು ಸಾವಿರ ರೂಪಾಯಿಗಳಂತೆ ಪರಿಹಾರವನ್ನೂ ನೀಡಿದ್ದಾರೆ. ಅಲ್ಲದೆ ಕನ್ನಡ ಜಾನಪದ ಸಂಸ್ಕೃತಿಯ ಉಳಿಕೆಗಾಗಿ ಕನ್ನಡ ಜಾನಪದ ಸಂಸ್ಕೃತಿಯ ಪರಿಕರಗಳು, ವಸ್ತ್ರವಿನ್ಯಾಸ, ದಿನಬಳಕೆಯ ಸಾಮಗ್ರಿಗಳು, ಹಾಡುಪಾಡು, ಜನಪದರ ಜೀವನ ಶೈಲಿಯ ಸಮಗ್ರ ಭಂಡಾರವನ್ನು ಸಂಗ್ರಹಿಸಿ ಮುಂದಿನ ತಲೆಮಾರಿಗೆ ತಲುಪಿಸಲು ನಾರಾಯಣಗೌಡರು ಜಾನಪದ ಕಲಾಗ್ರಾಮ ಎಂಬ ಮಹತ್ವಾಕಾಂಕ್ಷಿ ಯೋಜನೆಯನ್ನು ಹಮ್ಮಿಕೊಂಡಿದ್ದಾರೆ.
ಒಂದು ಗಂಟೆಯ ಭಾಷಣದ ಸಾರಾಂಶವು ನಾಲ್ಕೈದು ನಿಮಿಷದ ಪುಟ್ಟದೊಂದು ಭಾವನಾತ್ಮಕ ಸಾಹಿತ್ಯ ಹಾಗೂ ಹೃದಯ ಸಂಗೀತದಿಂದ ಕೇಳುಗನ ಮನಮಿಡಿಯುತ್ತದೆ. ಕನ್ನಡ ಸಂಗೀತ ಕ್ಷೇತ್ರದ ಹಲವು ವೈವಿಧ್ಯ ಪ್ರಕಾರಗಳಾದ ಜಾನಪದ, ಭಾವಗೀತೆ, ಭಕ್ತಿಗೀತೆ, ವಚನಸಾರ, ಲಾವಣಿ, ಕಾವ್ಯ ಕಥಾನಕ, ದಾಸಪದ, ರಂಗಗೀತೆಗಳನ್ನು ತನ್ಮಯರಾಗಿ ಆಲಿಸುವ ನಾರಾಯಣಗೌಡರು ಜಾನಪದ ಸಂಗೀತವನ್ನು ಅಚ್ಚುಮೆಚ್ಚಿನಿಂದ ಆರಾಧಿಸುತ್ತಾರೆ. ಅವರು ಹೇಳುವಂತೆ ಜಾನಪದ ಸಾಹಿತ್ಯ, ಸಂಗೀತ ಕನ್ನಡ ನೆಲದ ತಾಯಿ ಬೇರು. ಆದರೆ ನಮ್ಮ ನಾಡಿನ ಇಷ್ಟೆಲ್ಲ ಸಮೃದ್ಧ ಶ್ರೀಮಂತಿಕೆಯನ್ನು ಅರಿಯದ ಮರೆತ ಯುವ ಜನಾಂಗದ ಬಗ್ಗೆ ನಾರಾಯಣಗೌಡರಿಗೆ ವಿಷಾದವಿದೆ. ಕಾರಣ, ಈ ನೆಲದ ಯುವಕರ ವಿದೇಶಿ ಮನೋಭಾವ, ಜೀವನ ಶೈಲಿಯ ಅನುಕರಣೆ. ವಾರಾಂತ್ಯದ ಸ್ಟಾರ್ ಹೋಟೆಲ್ ಕಾರ್ಯಕ್ರಮಗಳಲ್ಲಿ ಮ್ಯೂಸಿಕ್ ನೈಟ್ ಹೆಸರಿನಲ್ಲಿ ಕನ್ನಡ ಸಂಗೀತ ಹಾಡುಗಳ ನಿರಾಕರಣೆ. ಈ ಅಭ್ಯಾಸದಿಂದ ಕಾಲಕ್ರಮೇಣ ಒಂದು ಶ್ರೀಮಂತ ಧೀಮಂತ ಗಾನ ಸಂಸ್ಕೃತಿಯೇ ನಶಿಸಿ ಹೋಗುತ್ತದೆ. ಕನ್ನಡದಲ್ಲಿ ಎಲ್ಲವೂ ಇದೆ. ಎಷ್ಟೋ ಹೆಸರಾಂತ ಗಾಯಕರು ಇಲ್ಲಿ ನೆಲೆ ಕಂಡುಕೊಂಡು ರಾಷ್ಟ್ರೀಯ ಮಟ್ಟದಲ್ಲಿ ಮಿಂಚುತ್ತಿದ್ದಾರೆ. ಕನ್ನಡ ಸಂಗೀತ ಕ್ಷೇತ್ರ ತುಂಬಿದ ಕೊಡ. ಇದೆಲ್ಲವನ್ನೂ ಪರಾಮರ್ಶಿಸಿ, ಅವಲೋಕಿಸಿ, ದೂರದೃಷ್ಟಿಯಿಂದ ಕನ್ನಡದ ಯುವ ಸಮೂಹವನ್ನು ನಮ್ಮ ನೆಲದ ಸೊಗಡಿನತ್ತ ಮರುಪರಿಚಯಿಸಲು ನಾರಾಯಣಗೌಡರು ಕಾಣುತ್ತಿರುವ ಕನಸಿನ ಪ್ರತಿಫಲವೇ ಅವರ ಆಶ್ರಯದಲ್ಲಿ ಆರಂಭವಾಗುತ್ತಿರುವ Tamboori, ಕನ್ನಡ ನಿನಾದ Tamboori. ಈ ಕಾರ್ಯಕ್ರಮದ ಮೂಲಕ ಕನ್ನಡ ನೆಲದ ಸಂಗೀತ ಪ್ರಕಾರಗಳನ್ನು ಕನ್ನಡ ನೆಲದ ಮನಸ್ಸುಗಳಿಗಾಗಿ ಕನ್ನಡದ್ದೇ ಹೆಸರಾಂತ ಗಾಯಕರಿಂದ ಸಂಗೀತ ಸಂಜೆಗಳನ್ನು ಆಯೋಜಿಸುವುದು ನಾರಾಯಣಗೌಡರ ಮಹತ್ವಾಕಾಂಕ್ಷಿ ಯೋಜನೆ. ಈ ತಂಬೂರಿಯ ನಾದ ಸಂಚಾರ ಕನ್ನಡ ಸಂಗೀತವನ್ನು ನಿರಾಕರಿಸುವ ಯುವ ಹೃದಯಗಳ ಧಮನಿಯಲ್ಲಿ ತರಂಗವಾಗಬೇಕೆಂದು, ಕನ್ನಡದ ಮನಸ್ಸುಗಳು ಕನ್ನಡದ ಸಂಗೀತ ಶ್ರೀಮಂತಿಕೆಗೆ ತನ್ಮಯರಾಗಿ ಕುಣಿದು ಕುಪ್ಪಳಿಸಬೇಕೆಂದು, ಕನ್ನಡ ಸಂಗೀತವನ್ನು ಕನ್ನಡದ ಮನಸ್ಸುಗಳು ಹಬ್ಬದಂತೆ ಸಂಭ್ರಮಿಸಬೇಕೆಂದು ನಾರಾಯಣಗೌಡರ ಕನಸು. Tamboori ಒಬ್ಬ ಪ್ರಾಮಾಣಿಕ ಕನ್ನಡ ಹೋರಾಟಗಾರನಿಂದ ನಾಡದೇವಿಯ ಪಾದಕಮಲಗಳಿಗೆ ವಿನಮ್ರ ಸಮರ್ಪಣೆ. ಕನ್ನಡ ಹೃದಯ ಶಿವನ ಡಂಗುರ ನಾದದಂತೆ Tamboori ನಿನಾದ ನಾಡ ಉದ್ದಗಲಕ್ಕೂ ಹರಡಬೇಕು. ಕನ್ನಡಿಗರು ತಂಬೂರಿಯನ್ನು ರಾಜ್ಯದ ಉದ್ದಗಲಕ್ಕೂ ಬೆಳೆಸಬೇಕು, ಸಂಭ್ರಮಿಸಬೇಕು ಎಂಬುದು ನಾರಾಯಣಗೌಡರ ಕಳಕಳಿಯ ಪ್ರಾರ್ಥನೆ.